Belagavi ಯಲ್ಲಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ.
ಎಸ್.ಎನ್. ಮಾಡಿವಾಲೆ ಅವರಿಗೆ, ಎಸ್.ಆರ್. ಕಮತ್ ಅವರಿಗೆ, ಹಿಡಕಲ್ ಡ್ಯಾಂನ ಭ್ರಷ್ಟ ನೀರಾವರಿ ಅಧಿಕಾರಿಗಳಿಗೆ, ರವೀಂದ್ರ ತಾಳೂರ್.
ನಮಸ್ಕಾರ ವೀಕ್ಷಕರೇ, Chetak TVಗೆ ಸ್ವಾಗತ. ವೀಕ್ಷಕರೇ, Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿ ಗ್ರಾಮದಲ್ಲಿ ಸುಮಾರು 394 ಎಕರೆ 26 ಗುಂಟೆ ಜಮೀನನ್ನು ಹಿಡಕಲ್ ಜಲಾಶಯದ ಹಿನ್ನೀರಿನಿಂದ ಮುಳುಗಡೆಯಾಗಿದ್ದು, ಸದರಿ ಜಮೀನಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲು ಸೂಚಿಸುವ ಕುರಿತು ಹೈಕೋರ್ಟ್ ಆದೇಶ 6 ಅಕ್ಟೋಬರ್ 2023ರಂದು ಮತ್ತು ಹಿಂದಿನ ಆದೇಶ ದಿನಾಂಕ 27 ಜುಲೈ 2023ರ ಭೂ ಸ್ವಾಧೀನ ಪ್ರಸ್ತಾವನೆ ಸಲ್ಲಿಸಲು ವಿಳಂಬ ಮಾಡುತ್ತಿರುವ ನೀರಾವರಿ ಅಧಿಕಾರಿಗಳ ವಿರುದ್ಧ ಧರಣಿ ಸತ್ಯಾಗ್ರಹವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡಲಾಯಿತು. Belagavi ಯಿಂದ Chetak TV ವರದಿಗಾರರು ಹರ್ಷಿತಾ.
ಎಸ್.ಎನ್. ಮಾಡಿವಾಲೆ ಅವರಿಗೆ, ಎಸ್.ಆರ್. ಕಮತ್ ಅವರಿಗೆ, ಹಿಡಕಲ್ ಡ್ಯಾಂನ ಭ್ರಷ್ಟ ನೀರಾವರಿ ಅಧಿಕಾರಿಗಳಿಗೆ, ರವೀಂದ್ರ ತಾಳೂರ್ ಅವರಿಗೆ, ಎಸ್.ಎನ್. ಮಾಡಿವಾಲೆ ಅವರಿಗೆ, ಎಸ್.ಆರ್. ಕಮತ್ ಅವರಿಗೆ.